ಮಹಾಗಣಾಧಿಪತಿಯೇ ನಮಃ. ಗುರುಭ್ಯೋ ನಮಃ. ಮಾಘ ಪುರಾಣ ಅಧ್ಯಾಯ ಎರಡು. ಬ್ರಾಹ್ಮಣ ದಂಪತಿಗಳು ಸ್ವರ್ಗಕ್ಕೆ ಹೋದದ್ದು. ಕೈಲಾಸದಲ್ಲಿ ಮಂಗಳಕರನಾದ ಶಿವನು ಪಾರ್ವತಿಗೆ ಮಾಘಸ್ನಾನದ ಮಹಿಮೆಗಳನ್ನು ಹೇಳಿ, ಬಳಿಕ ಅದಕ್ಕೆ ನಿದರ್ಶನವಾಗಿ ಒಬ್ಬ ಬ್ರಾಹ್ಮಣ ಹೆಂಗಸು ಮಾಘಸ್ನಾನ ಮಾಡಿ ಪಾಪ ಮುಕ್ತಳಾಗಿ ತನ್ನ ಪತಿಯೊಂದಿಗೆ ವಿಷ್ಣು ಲೋಕವನ್ನು ಸೇರಿದಳು ಎಂದು ಹೇಳಲು, ಪಾರ್ವತಿಯು, ಸ್ವಾಮಿ, ಆ ಬ್ರಾಹ್ಮಣ ಹೆಂಗಸು ಯಾರು? ಅವಳು ಮಾಡಿದ ಪಾಪಗಳಾದರೂ ಯಾವುವು ಅಂದು ಮಾಘಸ್ನಾನ ಮಾತ್ರದಿಂದಲೇ ಹೇಗೆ ಪರಿಹಾರವಾಗಿ ಅವಳು ತನ್ನ ಗಂಡನೊಂದಿಗೆ ವಿಷ್ಣು ಲೋಕವನ್ನು ಸೇರಿದಳು ಎಂಬುದನ್ನು ವಿವರವಾಗಿ ಹೇಳುವಂತ ಅವನಾಗು ಎಂದು ಈಶ್ವರನನ್ನು ಕೇಳಿಕೊಂಡಳು. ಪಾರ್ವತಿಯ ಮಾತುಗಳನ್ನು ಕೇಳಿ ಪರಮೇಶ್ವರನು ಕತೆ ಹೇಳತೊಡಗಿದನು. ಬಹು ಹಿಂದೆ ಸೌರಾಷ್ಟ್ರ ದೇಶದಲ್ಲಿನ ಒಂದು ಗ್ರಾಮದಲ್ಲಿ ವೇದ ವೇದಾಂಗಗಳನ್ನು ತಿಳಿದವನು, ನೇಮ ನಿಷ್ಠಾವಂತನು, ಸಜ್ಜನ ಪೋಷಕನೂ ಆದ ಸುದೇವನೆಂಬ ಒಬ್ಬ ಬ್ರಾಹ್ಮಣನಿದ್ದನು. ಅವನಿಗೆ ಹಲವರು ಶಿಷ್ಯರಿದ್ದರು. ಅವರೆಲ್ಲರಿಗೂ ತಮ್ಮ ಗುರುವಿನ ಮೇಲೆ ಅಪಾರ ಪ್ರೀತಿ ಇದ್ದಿತ್ತು. ಬ್ರಹ್ಮಜ್ಞಾನಿಯಾದ ಆ ಬ್ರಾಹ್ಮಣನನ್ನು ಎಲ್ಲರೂ ಸೇವಿಸುತ್ತಿದ್ದರು. ಅವನಿಗೆ ಸ್ವಲ್ಪ ಆಯಾಸವಾದರೂ ಸರಿ, ಎಲ್ಲರೂ ಆರೈಕೆ ಮಾಡುತ್ತಿದ್ದರು. ಬ್ರಾಹ್ಮಣನಿಗೆ ಒಬ್ಬಳು ಅಪರೂಪ ಲಾವಣ್ಯವತಿಯಾದ ಮಗಳಿದ್ದಳು. ಅವಳಿಗೆ ಮದುವೆ ವಯಸ್ಸು ಬಂದಿತ್ತು. ಅವಳು ಬುದ್ಧಿವಂತಳು, ತೇಜಸ್ವಿನಿಯೂ ಆಗಿದ್ದಳು. ಅವಳ ಮುಖ ಸುಂದರವಾಗಿತ್ತು, ಕಣ್ಣುಗಳು ಹೊಳೆಯುತ್ತಿದ್ದವು. ಅವಳ ತಲೆಗೂದಲು ಉದ್ದವಾಗಿದ್ದಿತ್ತು. ಅವಳ ಇಂಪಾದ ಕಂಠ ಕೇಳಿದವರಿಗೆ ಹಿತ ನೀಡುತ್ತಿತ್ತು. ಬ್ರಾಹ್ಮಣನು ಅವಳ ವಿವಾಹ ಕುರಿತು ಚಿಂತಾಕ್ರಾಂತನಾಗಿದ್ದನು. ಅವಳನ್ನು ಸತ್ಪ್ರಾಪ್ತನಿಗೆ ಕೊಡಲು ತೀರ್ಮಾನಿಸಿದ್ದನು. ವರನಿಗಾಗಿ ಎಲ್ಲೆಲ್ಲೂ ಶೋಧಿಸುತ್ತಿದ್ದನು. ಒಂದು ದಿನ ಬ್ರಾಹ್ಮಣ ಶಿಷ್ಯನೊಬ್ಬನು ತನ್ನ ಗುರುವಿನ ಪೂಜಾ ಕಾರ್ಯಗಳಿಗೆಂದು ವಿಧ ವಿಧ ಪುಷ್ಪಗಳನ್ನು ತರುವ ಸಲುವಾಗಿ ಕಾಡಿನ ಕಡೆ ಹೊರಟನು. ಅವನು ಹೊರಟ ಗಳಿಗೆಯಲ್ಲಿ ಅಲ್ಲಿಯೇ ಆಟವಾಡುತ್ತಿದ್ದ ಬ್ರಾಹ್ಮಣನ ಮಗಳು ಅವನನ್ನೇ ಹಿಂಬಾಲಿಸಿದಳು. ಶಿಷ್ಯ ಒಳ್ಳೊಳ್ಳೆ ಹೂವುಗಳು ಸಿಗುವ ಸರೋವರ ತೀರ ಸಿಗುವವರೆಗೂ ನಡೆದು ಬಂದನು. ಅಲ್ಲೊಂದು ಸರೋವರ ಕಾಣಿಸಿತು. ಅದರ ತೀರದಲ್ಲಿ ಬಗೆ ಬಗೆಯ ಪುಷ್ಪ ವೃಕ್ಷಗಳಿದ್ದವು. ಶಿಷ್ಯನಿಗೆ ಸಂತೋಷವಾಯಿತು. ಸರೋವರದ ಪರಿಸರ ಮನಕ್ಕೆ ಆಹ್ಲಾದ ನೀಡಿತು. ಸರೋವರದಲ್ಲಿ ಕಮಲದ ಹೂವುಗಳು ಅರಳಿ ನಿಂತಿದ್ದವು. ಅಲ್ಲೊಂದು ಇಲ್ಲೊಂದು ಕೋಗಿಲೆಯ ಇಂಪಾದ ಧ್ವನಿ ಮನಸ್ಸಿಗೆ ಮುದ ನೀಡುತ್ತಿತ್ತು. ಪಕ್ಷಿಗಳ ಚಿಲಿಪಿಲಿ ಗಾಯನ ಸ್ಥಳವನ್ನು ಬಿಟ್ಟು ಹೋಗದಂತೆ ತಡೆಯುತ್ತಿತ್ತು. ಶಿಷ್ಯನು ತಾನು ತಂದಿದ್ದ ಹೂವಿನ ಬುಟ್ಟಿಗೆ ಒಂದೊಂದೇ ಹೂವುಗಳನ್ನು ಹಾಕಿಕೊಳ್ಳುತ್ತಾ ನಡೆದನು. ಅವನನ್ನೇ ಹಿಂಬಾಲಿಸುತ್ತಾ ಬಂದಿದ್ದ ಬ್ರಾಹ್ಮಣನ ಮಗಳಿಗೆ ಆ ಸ್ಥಳದ ಪ್ರಶಾಂತತೆ, ಮನಮೋಹಕತೆ ಕಾಮವಶಳನ್ನಾಗಿಸಿತು.
ಅದುವರೆಗೂ ಸುಮ್ಮನಿದ್ದ ಅವಳು ಬ್ರಾಹ್ಮಣನ ಶಿಷ್ಯನ ಬಳಿಗೆ ಓಡಿ ಬಂದು, ಓ ಪುರುಷನೇ, ಇದೊಂದು ಸುಂದರ ಅರಣ್ಯ. ಇಲ್ಲಿನ ಪ್ರಶಾಂತತೆ ನನ್ನನ್ನು ಆಕರ್ಷಿಸಿ ನಿನ್ನಲ್ಲಿ ಸೇರಿಕೊಳ್ಳುವ ಆತುರವನ್ನು ತರುತ್ತಿದೆ. ನೀನಾದರೂ ಉತ್ತಮ ಶರೀರವನ್ನು ಪಡೆದು ಸುಂದರಾಂಗನಾಗಿರುವೆ. ಇಲ್ಲಿ ಯಾರೂ ಇಲ್ಲ, ನಾವಿಬ್ಬರೇ ಇದ್ದೇವೆ. ಇಬ್ಬರಿಗೂ ಯೌವನ ಪ್ರಾಪ್ತವಾಗಿದೆ. ಯೌವನ ಸಹಜವಾಗಿಯೇ ನಾನು ನಿನ್ನನ್ನು ಬಯಸುತ್ತಿದ್ದೇನೆ. ಬಾ, ನನ್ನನ್ನು ಆಲಂಗಿಸಿ ನನ್ನ ದೇಹ ಬಾಧೆಯನ್ನು ತೀರಿಸು. ಒಂದು ನಿಮಿಷವೂ ತಡೆ ಮಾಡಬೇಡ. ಕಾಮಾಗ್ನಿ ನನ್ನನ್ನು ಸುಡುತ್ತಿದೆ. ನನ್ನನ್ನು ತಬ್ಬಿ ಅದನ್ನು ಆರಿಸು ಎಂದು ಒಂದೇ ಸಮನೆ ಹೇಳಿದಳು. ಶಿಷ್ಯನಿಗೆ ಇದು ಅನಿರೀಕ್ಷಿತವಾಗಿತ್ತು. ಅವನು ಒಂದು ಕ್ಷಣ ನಡುಗಿಯೇ ಹೋದನು. ವಾಸ್ತವ ಲೋಕವನ್ನು ತಿಳಿಯುವುದೇ ತಡವಾಯಿತು. ಒಂದು ನಿಮಿಷದಲ್ಲಿ ತನ್ನ ಚಿತ್ತವನ್ನು ಸಮಸ್ಥಿತಿಗೆ ತಂದುಕೊಂಡು, ಗುರುಪುತ್ರಿ, ನೀನು ಹೇಳಿದುದು ನಿನಗೆ ಸರಿಯಾಗಿ ತೋರುತ್ತಿದೆಯೇ? ಕಾಮನ ಬಾಣಗಳಿಗೆ ಬಲಿಯಾಗಿ ಸೋದರ ಸಮಾನನಾದ ನನ್ನನ್ನು ಬಯಸುತ್ತಿದ್ದೀಯೇ? ಬಿಡು ಬಿಡು, ಇಂತಹ ಹೇಯ ಕೃತ್ಯಕ್ಕೆ ನನ್ನನ್ನೆಳೆಯಬೇಡ. ನೀನು ಸಂಯಮ ತಾಳಿ ಬೇಗನೆ ಇಲ್ಲಿಂದ ಹೊರಟು ಹೋಗು. ಒಂದು ವೇಳೆ ನಾವೇನಾದರೂ ಪರಸ್ಪರ ಒಂದಾದರೆ ಬಾಳು ಪೂರ ದುಃಖಿಗಳಾಗಿ ಕಡೆಗೆ ನರಕದಲ್ಲಿ ಹಿಂಸೆಗೊಳಗಾಗುತ್ತೇವೆ. ನನ್ನ ಗುರುಗಳು ನನ್ನ ಮೇಲೆ ಸಿಟ್ಟಾಗಿ ಶಪಿಸುವವರು. ನೀನಾದರೂ ನನ್ನನ್ನು ಬಲವಂತ ಮಾಡದೆ ನಿನ್ನ ತಂದೆ ನಿನಗಾಗಿ ಅರಸುವುದರೊಳಗೆ ಆಶ್ರಮವನ್ನು ಸೇರಿಕೋ ಎಂದು ಉತ್ತರಿಸಿದನು. ಆದರೆ ಬ್ರಾಹ್ಮಣನ ಮಗಳು ಅವನ ಮಾತು ಕೇಳಲಿಲ್ಲ. ತನ್ನ ಮಾತು ಮುಂದುವರೆಸಿ, ಅಯ್ಯ ಯುವಕನೇ, ನೀನೆಲ್ಲೋ ಒಬ್ಬ ಮೂರ್ಖ. ತಾನಾಗಿ ಒಲಿದು ಬಂದ ಕನ್ಯೆಯನ್ನು ಯಾವನೂ ಬೇಡ ಎಂದು ಹಿಂದಕ್ಕಟ್ಟುವುದಿಲ್ಲ, ನಿರಾಕರಿಸುವುದಿಲ್ಲ. ತನ್ನ ಭಾಗ್ಯ ಎಂದು ಬರಮಾಡಿಕೊಳ್ಳುವನು. ಈಗೇನೂ ಕಾಲ ಮಿಂಚಿಲ್ಲ. ನೀನು ಬೇಗನೆ ನನ್ನೊಡನೆ ರಮಿಸದಿದ್ದರೆ ನಾನು ಇಲ್ಲಿಯೇ ಪ್ರಾಣ ಬಿಡುತ್ತೇನೆ. ಆಗ ನೀನೊಬ್ಬನೇ ಆಶ್ರಮ ಸೇರುತ್ತೀಯ. ಗುರುಗಳು ಆಗಲೂ ನಿನ್ನನ್ನು ಶಪಿಸದೇ ಬಿಡರು. ಬೇಗನೆ ನಿರ್ಧರಿಸು. ನಾನಂತೂ ನಿನ್ನೊಂದಿಗೆ ಕೂಡದೆ ಜೀವಸಹಿತ ಇರಲಾರೆ. ನಾನು ಒಂದು ವೇಳೆ ಜೀವ ತೊರೆದರೆ ಆ ಪಾಪವೂ ನಿನ್ನನ್ನು ಸುತ್ತಿಕೊಳ್ಳುವುದು ಎಂದು ಬಿಟ್ಟಳು. ಬ್ರಾಹ್ಮಣನ ಮಗಳು ಇಷ್ಟು ದೂರ ಮಾತನಾಡಿದ ಬಳಿಕ ಬ್ರಾಹ್ಮಣನ ಶಿಷ್ಯ ಅವಳ ಆಸೆ ತೀರಿಸಲು ಮುಂದಾದನು. ಆ ತಂಪಾದ ಗಾಳಿಯು ಇಬ್ಬರ ಮೈ ಸೋಕುತ್ತಿರಲು ಪುಷ್ಪಗಳ ಸುವಾಸನೆ ಹಿತ ನೀಡುವಾಗ ಇಬ್ಬರು ಪರಸ್ಪರ ಒಬ್ಬರನ್ನೊಬ್ಬರು ಆಲಂಗಿಸಿಕೊಂಡು ಒಂದಾದರು. ಸಂತೋಷದಿಂದ ಕೆಲಕಾಲ ಪುಷ್ಪಗಳ ಉಂಡೆ ಕಟ್ಟಿ ಚೆಂಡಾಟ ಆಡಿದರು. ಬಳಿಕ ಹೊತ್ತು ಮೀರಿತೆಂದು ಶಿಷ್ಯ ಬೇಗ ಬೇಗನೆ ಗುರುಗಳ ಬಳಿಗೆ ಬಂದನು. ಹಿಂದೆಯೇ ಬ್ರಾಹ್ಮಣನ ಮಗಳೂ ಬಂದು ಮನೆ ಸೇರಿದಳು. ಕೆಲಕಾಲದ ನಂತರ ಬ್ರಾಹ್ಮಣನು ತನ್ನ ಮಗಳಿಗೆ ಹೇಗೋ ಒಬ್ಬ ವರನನ್ನು ಹುಡುಕಿ ತಂದು ಶಕ್ತ್ಯಾನುಸಾರ ಮದುವೆ ಮಾಡಿದನು. ಆದರೆ ಈ ದಾಂಪತ್ಯ ಬಹುಕಾಲ ಉಳಿಯದೆ ಅವಳ ಗಂಡ ಇಹಲೋಕವನ್ನು ತೊರೆದನು. ಬ್ರಾಹ್ಮಣನಿಗೆ ಆಕಾಶವೇ ತಲೆಯ ಮೇಲೆ ಕಳಚಿ ಬಿದ್ದಂತಾಯಿತು. ತನ್ನ ಮಗಳು ಚಿಕ್ಕ ವಯಸ್ಸಿಗೆ ವೈಧವ್ಯವನ್ನು ಅನುಭವಿಸಬೇಕಾಯಿತಲ್ಲ. ಯಾವ ಜನ್ಮದಲ್ಲಿ ಏನು ಪಾಪವನ್ನು ಮಾಡಿದ್ದಳು? ಈ ಜನ್ಮದಲ್ಲಿ ಈಕೆ ವಿಧವೆಯಾಗಿ ಕಾಲ ಕಳೆಯುವಂತಾಯಿತು. ಸುಂದರಿಯಾದ ಈಕೆ ಹಣೆಗೆ ಬೊಟ್ಟಿಲ್ಲದಂತೆ, ಕೈಗಳಿಗೆ ಬಳೆ ಇಲ್ಲದೆ ಅಮಂಗಳೆಯಾಗಿ ಜೀವಿಸಬೇಕಾಯಿತಿಲ್ಲ ಎಂದು ವಿಧ ವಿಧವಾಗಿ ಗೋಳಾಡಿದನು. ಅವನ ಸುದೈವವೋ ಎಂಬಂತೆ ಬ್ರಾಹ್ಮಣನ ಆಶ್ರಮಕ್ಕೆ ಕೆಲ ದಿನಗಳಲ್ಲಿ ಒಬ್ಬ ಮುನಿವರನು ಬಂದನು. ಭಿಕ್ಷೆಗಾಗಿ ಬಂದಿದ್ದ ಅವನಿಗೆ ಬ್ರಾಹ್ಮಣನ ದುಃಖದ ಗೋಳಾಟ ಕೇಳಿಸಿತು. ಮನೆಯನ್ನು ಪ್ರವೇಶಿಸಿ ಮುನಿವರನು, ಅಯ್ಯ ಬ್ರಾಹ್ಮಣೋತ್ತಮ, ನಿನ್ನನ್ನು ನೋಡಿದರೆ ನನಗೆ ಬಾಧೆಯಾಗಿದೆ. ನೀನು ಏಕೆ ದುಃಖಿಯಾಗಿರುವೆ? ನಿನ್ನ ಸಮಸ್ಯೆಯಾದರೂ ಏನು ಹೇಳು. ನಾನು ನಿನ್ನ ದುಃಖವನ್ನು ನಿವಾರಿಸುವೆನು, ಚಿಂತಿಸದಿರು ಎಂದನು. ಬ್ರಾಹ್ಮಣನು ಮುನಿವರನನ್ನು ಕಂಡು ಅವನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಬಳಿಕ ಮಾತನಾಡಿ, ಮುನಿಶ್ರೇಷ್ಠ, ನೀವು ಇಲ್ಲಿಗೆ ಬಂದು ನಮ್ಮನ್ನು ಪಾವನಗೊಳಿಸಿದಿರಿ. ನಿಮ್ಮ ದರ್ಶನದಿಂದ ನನ್ನ ದುಃಖ ತಪ್ತ ಮನಸ್ಸಿಗೆ ಎಷ್ಟೋ ನೆಮ್ಮದಿಯಾಯಿತು. ನಾನೇನೆಂದು ಹೇಳಲಿ? ನನಗಿರುವವಳು ಇವಳೊಬ್ಬಳೇ ಮಗಳು. ಇವಳಿಗೆ ಒಬ್ಬ ಉತ್ತಮ ವರನನ್ನು ಹುಡುಕಿ ಮದುವೆ ಮಾಡಿದನು. ಆದರೆ ಇವಳ ದೌರ್ಭಾಗ್ಯ ಏನೆಂದು ಹೇಳಲಿ? ಮದುವೆಯಾದ ತಿಂಗಳಿಗೆಲ್ಲ ಇವಳ ಗಂಡ ಗತಿಸಿ ಇವಳಿಗೆ ವೈಧವ್ಯ ಪ್ರಾಪ್ತವಾಯಿತು. ಇವಳು ತನ್ನ ಪತಿಯ ಸಾವಿನಿಂದಾಗಿ ಶೋಕಿಸುತ್ತಿರುವವಳು. ನನಗೆ ಮಗಳೆಂದರೆ ಮೊದಲಿನಿಂದಲೂ ಪ್ರೀತಿ. ಅವಳ ಈ ದುಃಖ ಕಂಡು ಸಹಿಸಲಾರ ಆಗಿದ್ದೇನೆ. ಇವಳಾದರೂ ಹಿಂದಿನ ಜನ್ಮದಲ್ಲಿ ಏನು ಪಾಪ ಮಾಡಿದ್ದಳೋ ಅರಿಯೆ. ತಾವು ಕಾಲಜ್ಞಾನ ಬಲ್ಲವರು. ನಿಮ್ಮ ಮಾತುಗಳಿಂದ ನಾನು ಶಾಂತಿ ತಾಳಿರುವೆ. ದಯಮಾಡಿ ನಮ್ಮ ಈ ಸಂಕಟಕ್ಕೆ ಪರಿಹಾರ ಹೇಳಿ ಎಂದು ಬೇಡಿಕೊಂಡನು. ಆಗ ಮುನಿವರನು, ಅಯ್ಯ ವಿಪ್ರೋತ್ತಮ, ತಂದೆಯಾದ ನೀನು ಮಗಳ ವೈಧವ್ಯಕ್ಕಾಗಿ ಶೋಕಿಸುತ್ತಿರುವುದು ಸಹಜವಾಗಿಯೇ ಇದೆ. ಆದರೆ ಕರ್ಮ ಫಲವೆಂಬುದೊಂದು ಇದೆಯಲ್ಲ, ಅದು ಯಾರನ್ನೂ ಬಿಡದು. ನಿನ್ನ ಮಗಳು ಹಿಂದಿನ ಜನ್ಮದಲ್ಲಿ ಒಬ್ಬ ಕ್ಷತ್ರಿಯಳು. ಇವಳಿಗೆ ಮದುವೆಯಾಗಿದ್ದರೂ ವ್ಯಭಿಚಾರಿಣಿಯಾಗಿ ಪರಪುರುಷರ ಸಂಗ ಮಾಡಿದಳು. ಮತ್ತೆ ಅವರ ಬೋಧೆಯಂತೆ ತನ್ನ ಪತಿಯನ್ನು ಕೊಲ್ಲಲು ಹವಣಿಸಿದಳು. ಇವಳ ಪತಿ ಒಂದು ನಾಡಿಗೆ ರಾಜ. ಈಕೆ ಅವನನ್ನು ಅರ್ಧರಾತ್ರಿಯಲ್ಲಿ ಆತನು ನಿದ್ರಾವಶನಾಗಿರುವಾಗ ಹರಿತವಾದ ಖಡ್ಗದಿಂದ ತಲೆ ಕತ್ತರಿಸಿ ಕೊಂದು ಹಾಕಿದಳು. ಅವಳಾದರೂ ಭಯಪಟ್ಟವಳಂತೆ ವರ್ತಿಸಿ ಕಡೆಗೆ ತಾನೂ ಅದೇ ಕತ್ತಿಯಿಂದ ಇರಿದುಕೊಂಡು ಸತ್ತಳು. ಹೀಗೆ ಇವಳು ಪರಮ ಪಾಪಿಯಾದರೂ ನಿನ್ನ ಮನೆಯಲ್ಲಿ ಹುಟ್ಟಲು ಅವಳು ಮಾಡಿದ ಕಿಂಚಿತ್ ಪುಣ್ಯವೇ ಕಾರಣ. ಇಲ್ಲಿ ಜನಿಸುವ ಮೊದಲು ಇವಳು ಹದಿನಾಲ್ಕು ಜನ್ಮಗಳನ್ನು ಪಡೆದಿರುವವಳು.
ಅವೆಲ್ಲಕ್ಕೂ ಮೊದಲು ಇವಳು ಒಂದು ದಿನ ಮಾಘಮಾಸದಲ್ಲಿ ಸೂರ್ಯನು ಮಕರ ರಾಶಿಯಲ್ಲಿರುವಾಗ ಬ್ರಾಹ್ಮಣ ಸ್ತ್ರೀಯರೆಲ್ಲರೂ ಸರಸ್ವತೀ ನದಿ ತೀರದಲ್ಲಿ ಮರಳಿನಿಂದ ಮಾಡಿದ ಮಾಘ ಗೌರಿ ಪೂಜೆಯನ್ನು ನೋಡಿದಳು. ಆಗ ಇವಳಲ್ಲಿ ತುಸು ಭಕ್ತಿಯೂ ಉಂಟಾಗಿತ್ತು. ಆ ಸ್ತ್ರೀಯರು ಪ್ರತಿನಿತ್ಯವೂ ಮಾಡುತ್ತಿದ್ದ ಪೂಜೆಯನ್ನು ಇವಳು ನೋಡಿದುದರಿಂದ ಆ ಪುಣ್ಯ ನಿನ್ನ ಮನೆಯಲ್ಲಿ ಹುಟ್ಟಲು ಅವಕಾಶವಾಯಿತು. ಆದರೂ ಈ ಜನ್ಮದಲ್ಲಿಯೇ ಇವಳು ಇನ್ನೊಂದು ಪಾಪವನ್ನೆಸಗಿದಳು. ಇದೀಗ ಕೆಲವು ದಿನಗಳ ಹಿಂದೆ ನಿನ್ನ ಶಿಷ್ಯನೊಬ್ಬನನ್ನು ಅರಣ್ಯದಲ್ಲಿ ಬಲಾತ್ಕರಿಸಿ ಅವನೊಡನೆ ರಮಿಸಿದಳು. ಅದರ ಫಲವನ್ನು ಈ ಜನ್ಮದಲ್ಲಿ ವೈಧವ್ಯವನ್ನು ತಾಳುವುದರ ಮೂಲಕ ಪಡೆದಿರುವವಳು. ಯಾರೇ ಆಗಲಿ ಮಾಡಿದ ಪಾಪಕರ್ಮದ ಫಲವನ್ನು ಅನುಭವಿಸಿಯೇ ತೀರಬೇಕು ಎಂಬುದು ಇದರಿಂದ ವಿದಿತವಾಗುವುದಿಲ್ಲವೇ ಎಂದು ಹೇಳಿದನು. ಬ್ರಾಹ್ಮಣನಿಗೆ ಅಪಾರ ಶೋಕ ಉಂಟಾಯಿತು. ಸೋದರ ಸಮಾನನಾದ ತನ್ನ ಶಿಷ್ಯನನ್ನು ರಮಿಸಿದಳಲ್ಲ ಎಂದು ಚಿಂತಾಕ್ರಾಂತನಾದನು. ಬಳಿಕ ಮುನಿವರನಲ್ಲಿ, ಸ್ವಾಮಿ, ಆದದ್ದು ಆಗಿ ಹೋಯಿತು. ಇನ್ನು ನನ್ನ ಮಗಳು ಈ ಜನ್ಮದಲ್ಲಿ ಮಾಡಿದ ಪಾಪವು ನಾಶವಾಗುವ ಬಗೆ ಹೇಗೆ? ನನ್ನ ಅಳಿಯನು ಬದುಕಿರುವನ? ದಯಮಾಡಿ ಇದಕ್ಕೆ ಮಾರ್ಗವನ್ನು ಸೂಚಿಸಬೇಕು ಎಂದು ಕೇಳಿಕೊಂಡನು. ಮುನಿವರನು, ವಿಪ್ರ, ನೀನಾದರೂ ತಂದೆಯಾಗಿ ಮಗಳ ಮಾಂಗಲ್ಯವನ್ನು ಬಯಸುತ್ತಿರುವುದು ಸಹಜವಾಗಿಯೇ ಇದೆ. ಯಾವ ತಂದೆಯೂ ತನ್ನ ಮಗಳ ವೈಧವ್ಯವನ್ನು ಬಯಸುವುದಿಲ್ಲ. ಇರಲಿ, ನೀನು ಒಂದು ಕೆಲಸ ಮಾಡು. ಮಾಘಮಾಸದಲ್ಲಿ ಸೂರ್ಯೋದಯವಾಗುವ ಸಮಯದಲ್ಲಿ ನದಿ ಸರೋವರಗಳಲ್ಲಾಗಲಿ ಕೆರೆಯಲ್ಲಾಗಲಿ ನಿನ್ನ ಮಗಳು ಸ್ನಾನ ಮಾಡಲಿ. ನದಿ ತೀರದಲ್ಲಿ ಮರಳಿನಿಂದ ಒಂದು ಗೌರೀದೇವಿ ಪ್ರತಿಮೆ ಮಾಡಿ ಧೂಪ ದೀಪಾದಿಗಳಿಂದ ಪೂಜಿಸಲಿ. ಈ ಕೈಂಕರ್ಯವನ್ನು ಮಾಘಮಾಸ ಪೂರ್ತಿಯಾಗಿ ಒಂದು ವ್ರತವೆಂಬಂತೆ ಮಾಡಿಸು. ಆಗ ನಿನ್ನ ಮಗಳು ಇದುವರೆಗೂ ಮಾಡಿರುವ ಪಾಪಗಳು ನಾಶವಾಗುವುವು. ಒಬ್ಬ ಮುತ್ತೈದೆಯನ್ನು ಕರೆಸಿ ಆಕೆಗೆ ಮೊರದ ಬಾಗಿಲುಗಳನ್ನು ಕೊಟ್ಟು ಏಳು ಸಲ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡಿಸಿ ಆಕೆಗೆ ಮೃಷ್ಟಾನ್ನ ಭೋಜನವನ್ನು ನೀಡಿ ತೃಪ್ತಿಯಾಗುವಂತೆ ಮಾಡಿಸು. ನಿನ್ನ ಮಗಳು ಮಾಡಿದ ಎಲ್ಲ ಪಾಪಗಳಿಂದ ಮುಕ್ತಳಾಗುವಳು. ಮಾಘಮಾಸದ ಸ್ನಾನದಿಂದ ಪಾಪಗಳು ದೂರವಾಗಿ ಶುಭ ಫಲವನ್ನು ಪಡೆಯುವರು. ಅವರಿಗೆ ಇಹಲೋಕದಲ್ಲಿ ಸುಖ ಉಂಟಾಗಿ ವಿಷ್ಣುಲೋಕದಲ್ಲಿ ಶ್ರೀಹರಿಯ ಸಾನ್ನಿಧ್ಯ ಲಭಿಸುವುದು ಎಂದು ಹೇಳಿದರು. ಬ್ರಾಹ್ಮಣನು ಮುನಿವರನ ಮಾತುಗಳನ್ನು ಕೇಳಿ ಹಿಗ್ಗಿ ಹೋದನು. ಮಾಘಮಾಸದ ಫಲವನ್ನು ತಿಳಿದು ಸಂತುಷ್ಟನಾದನು. ಬಳಿಕ ಅರ್ಘ್ಯಪಾದ್ಯಾದಿಗಳಿಂದ ಮುನಿವರನನ್ನು ಸತ್ಕರಿಸಿ ಭೋಜನ ನೀಡಿ ಕಳುಹಿಸಿಕೊಟ್ಟನು. ಮುಂದೆ ಮಾಘಮಾಸ ಬರುತ್ತಿದ್ದಂತೆ ಬ್ರಾಹ್ಮಣನು ಸಿದ್ಧನಾಗಿ ಮಾಘಮಾಸದಲ್ಲಿ ಮಗಳಿಂದ ಸ್ನಾನ, ಗೌರಿ ಪೂಜೆ, ಮುತ್ತೈದೆ ಪೂಜೆಗಳನ್ನು ಮಾಡಿಸಿದನು. ಮಾಘಸ್ನಾನದ ಫಲದಿಂದ ಆಕೆ ಎಲ್ಲ ಸಂಚಿತ ಪಾಪಗಳು ನಾಶವಾಗಿ ಶುಭವಾಯಿತು.
ಆಕೆಯ ಗತಿಸಿದ್ದ ಗಂಡ ಮರಳಿ ಜೀವಿಸಿ ಬಂದನು. ಅವಳು ತನ್ನ ಗಂಡನೊಂದಿಗೆ ಬಹುಕಾಲ ಉತ್ತಮ ಬದುಕನ್ನು ಬಾಳಿ ಅಂತ್ಯದಲ್ಲಿ ತನ್ನ ಪತಿಯೊಂದಿಗೆ ವಿಷ್ಣು ಲೋಕವನ್ನು ಸೇರಿದಳು. ಪಾರ್ವತಿ, ನಿನ್ನ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿತ್ತೆ? ನೋಡಿದೆಯಾ, ಬ್ರಾಹ್ಮಣ ಸ್ತ್ರೀಯು ತಾನೆಷ್ಟೇ ಪಾಪಗಳನ್ನು ಮಾಡಿದ್ದರೂ ಉತ್ತಮವೂ ಶುಭಪ್ರದವೂ ಆದ ಮಾಘಸ್ನಾನದಿಂದ ಒಳ್ಳೆಯ ಫಲಗಳನ್ನು ಕಂಡಳು. ಮಾಘಮಾಸದ ಮಹಿಮೆಯೇ ಅಂತಹುದ್ದಾಗಿದೆ. ಸರ್ವಮಂಗಳೆಯಾದ ಮಾಘ ಗೌರಿ ಪೂಜೆ ಮಾಘಮಾಸದಲ್ಲಿ ಸ್ತ್ರೀಯರಿಗೆ ಅತ್ಯಂತ ಶ್ರೇಯಸ್ಕರವಾಗಿದೆ ಎಂದು ನುಡಿದನು ಎಂಬಲ್ಲಿಗೆ ಮಾಘ ಪುರಾಣದ ಅಧ್ಯಾಯ ಎರಡು ಮುಗಿಯಿತು. ನಾಳೆ ಅಧ್ಯಾಯ ಮೂರು. ಸರ್ವೇ ಜನ ಸುಖಿನೋ ಭವಂತು.